ನಮಸ್ಕಾರ ವೀಕ್ಷಕರೇ, ಇವತ್ತಿನ ರೆಸಿಪಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗೆ ಈಸಿಯಾಗಿ ಮಾಡುವಂಥದ್ದು. ಆ ರೆಸಿಪಿ ಯಾವುದಂದರೆ ಗೊಜ್ಜು ಹುರಿಹಿಟ್ಟು ಅಥವಾ ಬೆಲ್ಗೊಜ್ಜು ಅಂತ ಕೂಡ ಕರೀತಾರೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ರಾಗಿ ಹುರಿ ಹಿಟ್ಟು ಒಂದು ಸಣ್ಣ ಕಪ್, ಬೆಲ್ಲ 1 ಕಪ್, ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, ಸಾಂಬಾರ್ ಪುಡಿ 1 ಚಮಚ, ಜೀರಿಗೆ 2 ಚಮಚ, ಉಪ್ಪು 1 ಚಿಟಿಕೆ, ನೀರು 3ರಿಂದ 4 ಲೋಟ. ಮಾಡುವ ವಿಧಾನ ತುಂಬ ಸಿಂಪಲ್. ಮೊದಲಿಗೆ ಜೀರಿಗೆನ ನಾವು ಚೆನ್ನಾಗಿ ಹುರ್ಕೋಬೇಕು. ಆನಂತರ ಜೀರಿಗೆ ಆರಿದ ಮೇಲೆ ನಾವು ಅದನ್ನು ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ನಂತರ ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಮತ್ತೆ ಪುಡಿ ಮಾಡ್ಕೋಬೇಕು. ಇನ್ನೊಂದು ಕಡೆ ನೆನೆಸಿರೋ ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿರ್ಚ್ಕೊಂಡು ಅದರ ರಸವನ್ನು ತೆಗೆದಿಟ್ಕೋಬೇಕು. ಆಮೇಲೆ ನಾವು ಪುಡಿ ಮಾಡ್ಕೊಂಡಿರೋ ಜೀರಿಗೆ ಬೆಲ್ಲ ಒಂದು ಸಣ್ಣ ಪಾತ್ರೆಗೆ ಹಾಕಿ ಅದಕ್ಕೆ ಹುಣಸೆ ಹಣ್ಣಿನ ರಸನ ಸೋಸ್ಕೊಂಡು ಹಾಕ್ಕೋಬೇಕು. ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಸಣ್ಣ ಕಪ್ನಲ್ಲಿ ರಾಗಿ ಹುರಿ ಹಿಟ್ಟನ್ನು ಹಾಕಬೇಕು. ವೀಕ್ಷಕರೇ, ನೆನ್ಪಿಟ್ಕೊಳ್ಳಿ, ಈಗ ನಾವು ಇಲ್ಲಿ ಯೂಸ್ ಮಾಡ್ತಾ ಇರೋದು ರಾಗಿ ಹುರಿ ಹಿಟ್ಟು. ಇದು ಮಾಮೂಲಿ ನಾವು ಮುದ್ದೆಗೆ ಬಳಸುವಂಥ ರಾಗಿ ಹಿಟ್ಟಲ್ಲ. ಇದನ್ನು ಮಾಡೋ ರೀತಿನೇ ಬೇರೆ. ಇದನ್ನು ನಾವು ಮನೆಯಲ್ಲೇ ತಯಾರಿ ಮಾಡಿದ್ದೀವಿ. ನಿಮಗೆ ಮನೆಯಲ್ಲಿ ಮಾಡೋದಕ್ಕೆ ಬರಲ್ಲ ಅಥವಾ ಟೈಮ್ ಇಲ್ಲ ಅಂತ ಅಂದರೆ ಅಂಗಡಿನಲ್ಲೂ ಸಹ ರಾಗಿ ಹುರಿ ಹಿಟ್ಟು ಸಿಗುತ್ತೆ, ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಅಥವಾ ನಿಮಗೆ ಇದು ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂತಂದರೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಾವು ರಾಗಿ ಹುರಿ ಹಿಟ್ಟನ್ನು ಹೇಗೆ ಮಾಡೋದು ಅಂತ ಮುಂಬರುವ ವಿಡಿಯೋದಲ್ಲಿ ತೋರಿಸ್ಕೊಡ್ತೀವಿ. ಈಗ ಈ ಮಿಶ್ರಣಕ್ಕೆ ಒಂದು ಚಿಟಿಕೆ ಉಪ್ಪು ಹಾಗೂ ಸಾಂಬಾರ್ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಅನಂತರ ಈ ಮಿಶ್ರಣಕ್ಕೆ ನಿಮಗೆ ಬೇಕಾದ ಹದಕ್ಕೆ ನೀರನ್ನು ಬೆರೆಸಿಕೊಳ್ಳಿ. ಸ್ವಾದಿಷ್ಟವಾದ ಮತ್ತು ಆರೋಗ್ಯಕರವಾದ ಗೊಜ್ಜು ಹುರಿಹಿಟ್ಟು ಕುಡಿಯಲು ಸಿದ್ಧ. ಈ ಪಾನೀಯವನ್ನು ಸವಿದು ನಿಮ್ಮ ಅನುಭವವನ್ನು ಕಮೆಂಟ್ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹೊಸ ರೆಸಿಪಿಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.